ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬ್ರೆಡ್ ಪಕೋಡ. ಬ್ರೆಡ್ ಜಾಸ್ತಿ ಇದ್ದಾಗ ಅಥವಾ ತಿನ್ಬೇಕನ್ನಿಸ್ದಾಗೆಲ್ಲ ಈ ಒಂದು ಬ್ರೆಡ್ ಪಕೋಡ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಎಷ್ಟು ನೋಡಲು ಚೆನ್ನಾಗಿದೆಯೋ ಅಷ್ಟೇ ತಿನ್ನಲು ಕೂಡ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಕ್ಕೊಂಡು ಈರುಳ್ಳಿಯನ್ನು ನಾನಿಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ ನೋಡಿರಿ, ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಹಸಿಮೆಣಸಿನಕಾಯಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಹಸಿಮೆಣಸಿನಕಾಯಿ ಖಾರ ಖಾರ ಅನಿಸುತ್ತೆ, ಬಾಯಲ್ಲಿ ಸಿಗುತ್ತೆ ಅನ್ನೋದಾದರೆ ಸ್ವಲ್ಪ ಪೇಸ್ಟ್ ಕೂಡ ಮಾಡಿಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಹಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 3 ಪೊಟ್ಯಾಟೋನ, ಹೆಚ್ಚು ಕಮ್ಮಿ 4 ಪೊಟ್ಯಾಟೊ ತೊಗೊಂಡಿದ್ದೆ. ನಾನಿಲ್ಲಿ ಹಾಕ್ಕೊಂಡಿರೋದು ಮಾತ್ರ 3ನೇ. ನಾವೆಷ್ಟು ಜನ ಇರುತ್ತೇವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು 5 ಜನಕ್ಕಾಗುವಷ್ಟು ಇದೊಂದು ಬ್ರೆಡ್ ಪಕೋಡನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸಣ್ಣದಾಗಿರುವಂತಹ 3 ಒಂದು ಪೊಟ್ಯಾಟೋನ ನಾನೇನು ಮಾಡ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡದಿದ್ದರೆ ಎರಡನ್ನೇ ಹಾಕ್ಕೋಬೋದು, ಭಾಳ ಸಣ್ಣದಾಗಿತ್ತಂತ ನಾನಿಲ್ಲಿ 3ನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ಥರದ ಮಸಾಲೆಗಳನ್ನು ಉಪಯೋಗ ಮಾಡಿಲ್ಲ, ನಾರ್ಮಲ್ಲಾಗಿಯೇ ಮಾಡ್ತಾಯಿದ್ದೀನಿ. ಈ ರೀತಿ ಪೊಟ್ಯಾಟೋನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ, ಇಲ್ಲಿ ಬೇಕನ್ನಿಸಿದವರಿಗೆ ಗರಂ ಮಸಾಲ ಹಾಕೋಬೋದು, ಚಾಟ್ ಮಸಾಲ ಹಾಕೋಬೋದು. ನಾನಿಲ್ಲಿ ಅದ್ಯಾವುದನ್ನು ಉಪಯೋಗ ಮಾಡಿಲ್ಲ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಬಟಾಟಿ ಪಲ್ಯವನ್ನು ನಾನಿಲ್ಲಿ ತಯಾರು ಮಾಡ್ಕೊಂಡಿದ್ದೀನಿ. ನಿಮಗಿಷ್ಟ ಇದ್ದರೆ ಸ್ವಲ್ಪ ಕ್ಯಾರೆಟ್, ಒಂದು ಕ್ಯಾರೆಟ್ ತುರಿ, ಸ್ವಲ್ಪ ವಟಾಣಿ ಸ್ವಲ್ಪ ಹಾಕಬೇಕು, ಅದರದ್ದು ಪ್ರಮಾಣ ಜಾಸ್ತಿ ಇರಬಾರ್ದು. ಹಾಗಾಗಿ ನಾನು ಅದನ್ನೆಲ್ಲ ಏನೂ ಹಾಕ್ಕೊಂಡಿಲ್ಲ. ನಾನಿಲ್ಲಿ ಒಂದು ಬೌಲಷ್ಟು, ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಸಾಣಿಸ್ಕೊಂಡು ಇಲ್ಲೊಂದು ಬೌಲ್ನಲ್ಲಿ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಖಾರದ ಪುಡಿ ಟೇಸ್ಟಿಗೋಸ್ಕರ, ಯಾಕಂದರೆ ಅಲ್ಲಿ ಪಲ್ಯದಲ್ಲಿ ಈಗ ಆಲ್ರೆಡಿ ಹಸಿಮೆಣಸಿನ್ಕಾಯಿನ ಹಾಕಿದ್ದೀವಿ, ಆ ಕಾರಣಕ್ಕೋಸ್ಕರ. ಆಮೇಲೆ ಬ್ರೆಡ್ ಸ್ವಲ್ಪ ಮೇಲಿಂದೆಲ್ಲ ಸಪ್ಪು ಅನ್ನಿಸ್ಬಾರ್ದು ಅಂತ ಹೇಳ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಕಟ್ ಮಾಡಿಕೊಂಡು ನೀಟಾಗಿ ನಾನೇನು ಮಾಡ್ತಾಯಿದ್ದೀನಿ, ಕಲಿಸ್ಕೊಳ್ತಾ ಇದ್ದೀನಿ. ಉಡಿಯೋದು ಅಂತ ಹೇಳ್ತೀವಿ, ಇದನ್ನು ಬಿಟ್ಟು ಕೈಯಲ್ಲಿನೇ ನೀಟಾಗಿ ಏನು ಮಾಡ್ಬೋದು, ಕಲಿಸ್ಕೋಬೋದು. ಒಂದು ದೋಸೆ ಹಿಟ್ಟಿನ ಹದಕ್ಕಿದ್ರೆ ಸಾಕಿದೆ ಕಲಿಸ್ಕೊಂಡಿರುವಂಥದ್ದು. ನಾವು ಆ ಪಲ್ಯವನ್ನು ಬ್ರೆಡ್ಡಲ್ಲಿ ಹಾಕಿ ಇದಕ್ಕೆ ಅದ್ದುತ್ತೀವಲ್ಲ, ಹಾಗಾಗಿ ಇದೊಂಥರ ದೋಸೆ ಹಿಟ್ಟಿನ ಹದಕ್ಕಿದ್ರೆ ಸಾಕು. ಇವಾಗ ನಾನಿಲ್ಲೊಂದು ಕಡಾಯಿಗೆ ಎಣ್ಣೆ ಕೂಡ ಕಾಸ್ಕೊಳಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ 2 ಸ್ಲೈಸ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನೀವು ಇದನ್ನು ಬೇಕಾದ ರೀತಿಯೊಳಗೂ ಶೇಪ್ ಕೊಡ್ಬೋದು. ನಾನಿಲ್ಲಿ ಟ್ರಯಾಂಗಲ್ ಒಳಗೆ ಒಂಥರ ತ್ರಿಕೋನದೊಳಗೆ ಕೊಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಇದ್ರ ಮೇಲೆ ಮಾಡಿಟ್ಟಿರುವಂತಹ ಪಲ್ಯವನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಮುಂಚೆ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲೆ ಮತ್ತೆ ಕಟ್ ಮಾಡಿಟ್ಕೊಂಡಿರುವಂಥ ಆ ಸ್ಲೈಸನ್ನು, ಆ ಬ್ರೆಡ್ಡನ್ನು ಇದ್ರ ಮೇಲೆ ನೀಟಾಗಿ ಒತ್ಕೋಬೇಕು. ಪಲ್ಯ ಮತ್ತು ಆ ಬ್ರೆಡ್ಗೆ ನೀಟಾಗಿ ಅದು ಹೊಂದ್ಕೋಬೇಕು, ಅಂದರೆ ಹತ್ಕೋಬೇಕು ಪೂರ್ತಿಯಾಗಿ. ಅಂದರೆ ಕಡಲೆ ಹಿಟ್ಟಲ್ಲಿ ನೆನೆಸಿದಾಗ, ಎಣ್ಣೆಲಿ ಹಾಕಿದಾಗ ಅದು ಬಿಟ್ಕೊಳ್ಳೋದಿಲ್ಲ. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಕೈಯಲ್ಲಿನೇ ನಾ ಇಲ್ಲಿ ಈ ಥರ ತೋರಿಸ್ತಾ ಇದ್ದೀನಿ, ನೀವು ಕೈಯಲ್ಲಿನೇ ನೀಟಾಗಿ ಏನು ಮಾಡಬೇಕು, ಇದನ್ನು ಒತ್ಕೋಬೇಕಂದ್ರೆ ಆ ಬ್ರೆಡ್ ನೀಟಾಗಿ ಅದಕ್ಕೆ ಹೊಂದ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ರೆಡಿ ಮಾಡಿಟ್ಕೊಂಡಂತಹ ಬ್ರೆಡ್ಡನ್ನು, ಈ ಬಟಾಟೆ ಹಾಕಿದಂತಹ ಬ್ರೆಡ್ಡನ್ನು ಕಲಸಿಟ್ಕೊಂಡಂತಹ ಕಡಲೆ ಹಿಟ್ಟೊಳಗಡೆ ಈ ನೋಡಿರಿ, ಈ ಥರ ಮುಂಚೆ ಎಲ್ಲ ಕಡೆಯೂ ಏನು ಮಾಡಬೇಕಾಗತ್ತೆ, ಆ ಕಡಲೆ ಹಿಟ್ಟೊಳಗೆ ಹತ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಿಮಗಿದು ಭಾಳನ ದೊಡ್ಡದು ಅನ್ನಿಸ್ತಂದರೆ ಇದ್ರೊಳಗೂ ಮತ್ತೆ ಕಟ್ ಮಾಡ್ಕೊಂಡು ಮಾಡ್ಬೋದು. ನಾನು ತೋರಿಸೋ ಸಲುವಾಗಿ ಹಾಗೆ ಮಾಡಿದ್ದೀನಿ ನೋಡಿ. ಇದೇ ರೀತಿ ಮಾಡಿಟ್ಕೊಂಡಂತಹ ಎಲ್ಲ ಬ್ರೆಡ್ಡನ್ನು ನಾನೇನು ಮಾಡ್ತಾಯಿದ್ದೀನಿ, ಎಣ್ಣೆ ಒಳಗೆ ಕರಿದು ತೆಗಿತಾ ಇದ್ದೀನಿ ನೋಡಿ. ನೀಟಾಗಿ ಕಡಲೆ ಹಿಟ್ಟು ಮಾತ್ರ ಹತ್ಕೋಬೇಕು, ಇಲ್ಲಾಂದರೆ ಪಲ್ಯ ಹೊರಗಡೆ ಬಂದುಬಿಡತ್ತೆ. ಆ ಕಾರಣಕ್ಕೋಸ್ಕರ ಹೊರಗಡೆ ಎಷ್ಟೋ ದುಡ್ಡು ಕೊಟ್ಟು ತಿನ್ನೋ ಬದಲಿ ಮನೇಲಿನೇ ಈ ರೀತಿಯಾಗಿ ನಾವು ಹೆಲ್ದಿಯಾಗಿ ಒಳ್ಳೆ ಎಣ್ಣೆ ಒಳಗೆ ನಾವೇನು ಮಾಡ್ಬೋದು, ಕರೆದು ತೆಗೆದ್ಕೋಬೋದು. ಕರೆದಂಥ ಎಣ್ಣೆ ಒಳಗೇ ಹೋಟೆಲಲ್ಲಿ ಹೊರಗಡೆ ರೋಡ್ ಸೈಡಲ್ಲಿ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ಅಂತ ಒಂದು ಬೇಡ ಅಂತಂದರೆ ಮನೇಲಿನೇ ಯಾವಾಗೋ ಒಂದು ಸರ್ತಿ ಎಲ್ಲ ತಿನ್ನೋದ್ರಿಂತ ಏನೂ ಆಗೋದಿಲ್ಲ, ತಿನ್ಬೋದು. ನೋಡಿ, ಈ ರೀತಿಯಾಗಿ ಬಣ್ಣ ಬರೋತನ ಯಾವುದೇ ಕಾರಣಕ್ಕೂ ಫ್ಲೇಮನ್ನು ದೊಡ್ಡ ಉರಿಯೊಳಗೆ ಇಟ್ಕೋಬೇಡಿ. ಬ್ರೆಡ್ಡೆಲ್ಲ ಬೇಗ ಹೊತ್ಕೊಂಡು ಬಿಡುತ್ತೆ, ಒಳಗಡೆ ಚೆನ್ನಾಗಿ ಬೆಂದು ಬಂದಿರೋದಿಲ್ಲ. ಹಾಗಾಗಿ ನೀಟಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಅಥವಾ ಸಣ್ಣ ಉರಿಯೊಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಅದು ಭಾಳ ನಿಮಗೆ ದೊಡ್ಡದು ಅನ್ನಿಸ್ತಪ್ಪ ಬೇಡ ಅಂತಂದರೆ ಈ ರೀತಿಯೂ ಕಟ್ ಮಾಡ್ಕೋಬೋದು. ಅಥವಾ ಸ್ಕ್ವೇರಾಗಿಯೂ ಇಡೀ ಬ್ರೆಡ್ಡಿಗೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಸ್ಕ್ವೇರಾಗಿಯೂ ಕೂಡ ನಾವೇನು ಮಾಡ್ಬೋದು, ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯೇ ಎಲ್ಲ ಒಂದು ಮಾಡ್ಕೊಂಡಂತಹ ಬ್ರೆಡ್ಡಿಗೆ ಏನು ಮಾಡ್ತಾಯಿದ್ದೀನಿ, ಹಚ್ಚಿ ಹಚ್ಚಿ ಆ ಒಂದು ಇದ್ರೊಳಗೆ ಅದ್ಕೊಂಡು ಮತ್ತೆ ಬಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 4-5 ಜನ ತಿನ್ನುವಷ್ಟು ಬ್ರೆಡ್ ಪಕೋಡನ ಆ ಪಲ್ಯನ ಹೇಳಿದ್ನೆಲ್ಲ, 3 ಬಟಾಟೆಯನ್ನು ನಾನು ಬೇಯಿಸ್ಕೊಂಡಿದ್ದೆ. 3 ಬಟಾಟೆಲಿಂದ ಒಂದು 5 ಜನ ಆರಾಮಾಗಿ ತಿನ್ಬೋದು. ಇನ್ನೂ ಉಳಿಯುತ್ತೆ, ಬೇಕಂದರೆ ನೀವು ಕಡಿಮೆನೂ ಮಾಡ್ಕೋಬೋದು. ಇವೆಲ್ಲ ತಿಂದಾದಮೇಲೆ ಸ್ವಲ್ಪ ಊಟ ಮಾಡಲು ಕಷ್ಟ ಆಗುತ್ತೆ, ಹಾಗಾಗಿ ಎಣಸ್ಕೊಂಡೆ ಎರಡೆರಡೇ ಮಾಡ್ಕೊಳ್ಳೋದು ಬೆಟರ್ ಅನಿಸುತ್ತೆ, ಹೆವಿ ಆಗಿಬಿಡತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ನೀವು ಸಾಸ್ ಜೊತೆನಾದರೂ ತಿನ್ಬೋದು, ಹಾಗೆ ಟೀ ಕಾಫಿ ಜೊತೆ ಹಾಗೆ ಕೂಡ ಆದರೂ ತಿನ್ಬೋದು. ಮಕ್ಕಳಾದರೆ ಸ್ವಲ್ಪ ಸಾಸ್ ಕೇಳ್ತಾರೆ, ದೊಡ್ಡವರೆಲ್ಲ ಹಾಗೆ ಕಾಫಿ ಟೀ ಜೊತೆ ಹಾಗೆ ತಿನ್ಬೋದು. ನೋಡಿ, ಇನ್ನು ಸ್ಕ್ವೇರ್ ಥರ ಮಾಡಿದರೆ ಅದು ಕೂಡ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಆದಂತಹ ಬ್ರೆಡ್ ಪಕೋಡ ರೆಡಿಯಾಗಿದೆ ಸವಿಯಲು.
ಅಥವಾ ಬ್ರೆಡ್ ಪಕೋಡನ ನಾವು ಇನ್ನೂ ಒಂದೆರಡು ವಿಧಾನದೊಳಗೆ ಮಾಡ್ತೀವಿ. ಬ್ರೆಡ್ಡನ್ನು ನೀರಲ್ಲಿ ತೊಯಿಸಿಬಿಟ್ಟು ಕೂಡ ಬಟಾಟಿನ ಏನು ಮಾಡ್ತೀವಿ, ಅದರೊಳಗೆ ತುಂಬಿಬಿಟ್ಟು ಕಡಲೆ ಹಿಟ್ಟೊಳಗೆ ಮಾಡ್ತೀವಿ. ಅದರ ಜೊತೆ ನಾವು ಸೂಪ್ ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.